ಭಯ ಕಿತ್ಕೊಂಡ್ ಕಿತ್ಕೊಂಡು ಓಡೋಗ್ಬಿಡ್ತಾವಂತ ಮೊಬೈಲ್ನ. ಹಂಗೆ ಮೊಬೈಲ್ ಇಟ್ಕೊಂಡು ಹೋಗಿದ್ದೀನಿ ನೋಡಿ ನೋಡಿ. ಇದು ನಂದು ಸೋಷಿಯಲ್ ಮೀಡಿಯಾದಲ್ಲಿ ಮೊದಲನೇ ವಿಡಿಯೋ ಆಗಿರುತ್ತೆ.
ಹಂಗೆ ಝೂಮಲ್ಲಿ.
ನಾನಿವತ್ತು ಏನಂದರೆ ಮೈಸೂರು ನೈಟ್ ಟೈಮು ಹೇಗಿರುತ್ತೆ ಅಂತ ತೋರಿಸ್ತೀನಿ. ಯಾವ್ಯಾವ ಆ್ಯಕ್ಟಿವಿಟಿ ನಡೆಯುತ್ತೆ ಮೈಸೂರಲ್ಲಿ, ಯಾವ್ಯಾವ ಥರ ಇರುತ್ತೆ. ನಾನು
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮತ್ತು ನಮ್ಮ ಸೈಕಲಲ್ಲಿ ನೈಟು ಮೈಸೂರು ಹೇಗಿರುತ್ತೆ ಅಂತ ಎಕ್ಸ್ಪ್ಲೋರ್ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಫುಲ್ ತಗೊಂಡು ನೋಡಿ. ನಂದು ನಾನು ರಿಲೇ ರಿಯಾಲಿಟಿಗೆ ಹೇಗಿರುತ್ತೆ ವಿಡಿಯೋ ಹಾಗೆ ಮಾಡ್ತೀನಿ. ಗೈಸ್, ನೀವೊಂದು ಗಮನಿಸಿರ್ತೀರಾ, ಮೈಸೂರಲ್ಲಿ ಎಷ್ಟು ಜನ ಇದ್ದಾರೋ ಅದರಲ್ಲಿ ಒಂದು ಟ್ವೆಂಟಿ ಟು ನನ್ನ ಪ್ರಕಾರ ಒಂದು ತರ್ಟಿ ಪರ್ಸೆಂಟ್ ಕೇರಳ ಕೇರಳದವರೇ ಅವರೇ. ಅವರೆಲ್ಲರೂ ಮಾತಾಡೋದು ಮಲಯಾಳಿನೇ. ಆಲ್ಮೋಸ್ಟ್ ಅದರಲ್ಲಿ ಒಂದು ಐದು ಪರ್ಸೆಂಟ್ ಜನ ಕನ್ನಡ ಮಾತಾಡ್ತಾರೆ ನನ್ನ ಪ್ರಕಾರ, ನಾನು ನೋಡಿರೋ ಅಷ್ಟರಲ್ಲಿ. ನಾನು ಒಂದು ಕೆಲಸ ಮಾಡ್ತಾಯಿದ್ದೆ ಒಂದು ಸ್ಟೋರಲ್ಲಿ, ಅಲ್ಲಿ ಅಲ್ಲಿ ಒಬ್ಬ ವ್ಯಕ್ತಿ ಬಂದ, ಮುಸ್ಲಿಮ್ ಅವರು, ಕೇರಳ ಮುಸ್ಲಿಮ್ಸು ಅವರು, ಯಾರಾದ್ರು ಆಗಲಿ ಮಲಯಾಳಿ ಅವರು. ಬ್ರೋ, ನಾನು ಹಿಂದಿಲಿ ಮಾತಾಡ್ತಿದ್ದೀನಿ, ಅವರು ಮುಸ್ಲಿಮ್ಸು ನೋಡಿದ ತಕ್ಷಣ ಗೊತ್ತಾಯಿತು. ಅವ್ರು ಅವ್ರ ಅಮ್ಮನ ಜೊತೆ ಇದ್ರು, ಬುರ್ಕ ಹಾಕೊಂಡಿದ್ರು ಅವ್ರ ಅಮ್ಮ. ಅವ್ರನ್ನ ಕೇಳಿದಾಗ ನಿಮಗೆ ಹಿಂದಿ ಗೊತ್ತಿಲ್ವ ಅಂತ. ಹಿಂದಿ ಹಿಂದಿನೇ ಗೊತ್ತಿಲ್ಲ ಅವ್ರಿಗೆ, ಅವರು ಉರ್ದುನೇ ಮಾತಾಡ್ತಿಲ್ಲ, ಉರ್ದುನೇ ಗೊತ್ತಿಲ್ಲ ಅವ್ರಿಗೆ. ಯಾಕೆ ನಿಮಗೆ ಉರ್ದು ಗೊತ್ತಿಲ್ವ ಅಂತ. ಉರ್ದು ಅದು ಪಾಕಿಸ್ತಾನದ ಲ್ಯಾಂಗ್ವೇಜು, ನಾವ್ಯಾಕೆ ಮಾತಾಡಬೇಕು? ನಾನೇ ಶಾಕ್ ಗುರು, ನಿಜವಾಗ್ಲೂ ಮುಸ್ಲಿಮ್ಸ್ ಉರ್ದು ಮಾತಾಡೋದು ಅಂತ. ನಿಜವಾಗ್ಲೂ ಅವರು ಉರ್ದು ಗೊತ್ತಿಲ್ಲ ಅವ್ರಿಗೆ, ಪ್ರಾಮಿಸ್ ಉರ್ದು ಗೊತ್ತಿರಲಿಲ್ಲ. ನಾನು ತುಂಬ ಅವ್ರ ಅಮ್ಮನ ಜೊತೆನೂ ಮಾತಾಡೋಕೆ ಟ್ರೈ ಮಾಡಿದೆ, ಅವ್ರಿಗೆ ಹಿಂದಿನೂ ಆ ಹಿಂದಿನೂ ಮಾತಾಡೋಕೆ ಗೊತ್ತಾಗ್ತಿಲ್ಲ. ಸ್ವಲ್ಪ ಸ್ವಲ್ಪ ನಾನು ಇಂಗ್ಲೀಷಲ್ಲಿ ಸ್ವಲ್ಪ ಹೇಳ್ತಿದ್ರೆ ಅವರು ಅರ್ಥ ಮಾಡ್ಕೊತಿದ್ರು, ಹಿಂದಿ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ. ಇಂಗ್ಲೀ ಕನ್ನಡದಲ್ಲೇ ಮಾತಾಡಿ ನಂಗೆ ಒಂಚೂರು ಅರ್ಥ ಆಗುತ್ತೆ ಅಂತ ಹೇಳಿದ್ರು. ನೋಡಿ, ಎಲ್ಲರೂ ಎಲ್ಲ ಮುಸ್ಲಿಮ್ಸು ಒಂದೇ ಥರ ಇರಲ್ಲ. ನೋಡಿ, ಕೇರಳದವರು ಎಷ್ಟು ಸ್ವಾಭಿಮಾನಿಯಾಗವ್ರೆ, ನಮ್ಮ ಲಾ ಅವ್ರ ಲ್ಯಾಂಗ್ವೇಜ್ನ ಎಲ್ಲೋದ್ರೂ ಬಿಟ್ಕೊಡಲ್ಲ. ಅದೇ ಥರ ನಾವು ಕನ್ನಡದವರು ನಮ್ಮ ಲ್ಯಾಂಗ್ವೇಜ್ನ ಯಾವತ್ತೂ ಎಲ್ಲೂ ಬಿಟ್ಕೊಡೋದು ಬೇಡ. ನನ್ನ ಅಭಿಪ್ರಾಯ ನನ್ಗೆ ಅನಿಸ್ತು, ನಾನು ಹೇಳ್ದೆ. ಏನಂತೀಯ ಬ್ರೋ? ಈ ರೋಡ್ ಅಂತೂ ಯಾ ಯಾರಿಗೆ ಗೊತ್ತಿರಲ್ಲ ಹೇಳಿ, ಎಲ್ರಿಗೂ ಗೊತ್ತಿರುತ್ತೆ. ಆರ್ಗೇಟಿಂದ ಮುಂದೆ ಇರೋದು. ಇಲ್ಲಿ
ಆಯ್ತು, ಆಮೇಲೆ?
ಯಾರೋ ಅಲ್ಲೇ ಬರ್ಡೇ ಮಾಡ್ಬಿಟ್ಟು ಹೋಗೋರೆ ನೋಡಿ. ಈ ಥರ ಪ್ಲಾಸ್ಟಿಕ್ಕೆಲ್ಲ ಅನ್ಬೇಡಿ. ನಾನು ನಿಜ ಹೇಳೋದಾದರೆ ಪ್ಲಾಸ್ಟಿಕ್ ಗೀಸ್ ಗೀಸ್ಟಿಕ್ ಏನು ಅನ್ಬೇಡಿ ಇಲ್ಲಿ. ಸ್ವಲ್ಪ ಕ್ಲೀನಾಗಿ ಇಡೋಕ್ಕೆ ಟ್ರೈ ಮಾಡಿ. ನೋಡಿ, ಇಲ್ಲೆಲ್ಲ ಡಸ್ಟ್ ಇದೆ ಪಾಪ, ಬರ್ಡೇ ಮಾಡ್ಬಿಟ್ಟೋಗೋರೆ. ಒಂದಾದರೆ ನಿಮ್ಮ ಕೈಲಿ ಒಂದೆರಡು ಗಿಡ ನೆಟ್ಬಿಟ್ಟು ಹೊಂಟೋಗಿ, ಈ ಥರ ಪ್ಲಾಸ್ಟಿಕ್ ಎಲ್ಲ ಹಾಕ್ಬಿಡಿ. ಸ್ಟ್ಯಾಚು ಇದು ಯಾರು ಸ್ಟ್ಯಾಚು ಅಂತೇಳಿ ನೋಡೋದ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಈ ಆಪೋಸಿಟ್ ಇರೋದು ಸ್ಟ್ಯಾಚು, ಇದು ಯಾವ ಸ್ಟ್ಯಾಚು ಅಂತೇಳಿ ನೋಡೋದ, ಗೊತ್ತಿದ್ರೆ. ನನಗೆ ಗೊತ್ತು, ನಾನು ಹೇಳಲ್ಲ, ಕಮೆಂಟ್ ಮಾಡಿ. ಪೊಲೀಸರು ರೌಂಡ್ ಹೊಡಿತಿರ್ತಾರೆ ಎಲ್ಲ ಕಡೆನೂ.
ಕರ್ನಾಟಕ ಪೊಲೀಸ್ ಸೆಲ್ಯೂಟ್ ಮಾಡೋಣ. ಹಾಗೆ ಅವ್ರು ಮಾಡೋದು ಹಾಗೆ ಇರಲಿ, ಎಲ್ರಿಗೂ ಹೇಳ್ಬೇಡಿ. ಸ್ವಲ್ಪ ಸ್ವಲ್ಪ ದುಡ್ಡು ವಸೂಲಿ ಮಾಡ್ತಾರೆ. ನಾನು ನೋಡಿದೆ ಆಗಲೇ, ವಿಡಿಯೋ ಮಾಡಲಿಲ್ಲ ಅಷ್ಟೇ. ಇವಾಗ ನಾವು ಹೋಗ್ತಿರೋದು, ಇವಾಗ ನಾವು ಬಂದಿದ್ದು ಇದು ಮೈಸೂರಲ್ಲಿ ಪ್ರೇಮಿಗಳ ತಾಣ ಅಂತಲೇ ಹೇಳ್ಬೋದು. ನಿಮ್ಮ ಕೈಲ ಪ್ರೇಮಿಗಳ ತಾಣ ಅಂತ ಹೇಳ್ಬೋದು. ಅಲ್ಲಿ ಕಂಡಕ್ಟರ್ಸ್ ಏನೋ ಮಾಡ್ತಿದ್ದಾರೆ ಪಾಪ ಅವ್ರ ಕೆಲಸ. ಇದೊಂಥರ ಮೈಸೂರಿನ ಪ್ರೇಮಿಗಳ ತಾಣ. ಕಾಲೇಜ್ ಗರ್ಲ್ಸು ಬಾಯ್ಸು
ಪ್ಲೇಸ್ ಮಾತ್ರ ಮೈಸೂರಲ್ಲಿ ಇರೋರಿಗೆಲ್ಲ ಗೊತ್ತಿರುತ್ತೆ.
ಈ ಪ್ಲೇಸ್ ಅಂತೂ ಮೈಸೂರಲ್ಲಿ ಕಾಲೇಜಲ್ಲಿ ಓದೋ ಹುಡುಗರ್ಗೆ ಹುಡುಗಿರ್ಗಂತೂ ಯಾವಾಗಲೂ ಗೊತ್ತೇ ಇರುತ್ತೆ.
ಗೈಸ್, ನಾನು ನನ್ನ ಡೌನ ಮೀಟ್ ಮಾಡೋಕ್ಕೆ ಫಸ್ಟ್ ಇಲ್ಲೇ ಬಂದಿದ್ದೆ ಗೈಸ್.
ಹಾಂ ನೋಡಿ, ನಮ್ಮ ಅಣ್ಣ ಸತ್ಯ ಹೇಳ್ತಾನೆ ಈಗ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ನಿಮ್ಮದು ಯಾವ್ದಾದ್ರು ಲವ್ ಇಲ್ಲಿಂದ ಸ್ಟಾರ್ಟ್ ಆಗಿದ್ರೆ ಒಂದು ಕಮೆಂಟ್ ಮಾಡಿ,
ಕಮೆಂಟ್ ಮಾಡಿ.
ಆ ಹುಡುಗಿಗೆ ಟ್ಯಾಗ್ ಮಾಡಬೇಡಿ, ಶೇರ್ ಮಾಡಿ ಸಾಕು. ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. ಈ ರೋಡು ಬಂದು ಮೈಸೂರಲ್ಲೇ ಫೇಮಸ್ ರೋಡು, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಹಾಕಿ ಯಾವ ರೋಡು ಅಂತ. ಇದು ಅರಸು ರೋಡು ಅಂತ. ಮೈಸೂರಲ್ಲೇ ಬ್ರ್ಯಾಂಡೆಡ್ ಅಂದರೆ ಬ್ರ್ಯಾಂಡೆಡ್ ಬಟ್ಟೆಗಳು, ಕುರ್ತಾ, ಜುವೆಲರ್ಸು, ಮೊಬೈಲ್ಸು, ಶಾಪ್ಸು ತುಂಬ ಇಲ್ಲೇ ಇರೋದು. Electrical items, laptop, kurta, etcetera etcetera. ನೋಡಿ ಇಲ್ಲಿ ಇಪ್ಪತ್ತೊಂದು ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳ ಅಂಗಡಿಗಳು ಇಲ್ಲೇ ಇರುತ್ತೆ, ಈ ರೋಡಲ್ಲಿ ಇರುತ್ತೆ. ಅಂದರೆ ಈ ರೋಡಲ್ಲಿ ಅಂದರೆ ಇಲ್ಲಿ ಅಂಗಡಿಗಳಿರುತ್ತೆ, ಸಾರಿ. ನೋಡಿ ನೈಟ್ ಟೈಮ್ ಹೇಗಿದೆ ಅಂತ. ಅಲ್ಲೊಂದು ಇಲ್ಲೊಂದು ಗಾಡಿ ಓಡಾಡ್ತಿದೆ, ಲೈಟ್ ಬ್ಲಿಂಕ್ ಆಗ್ತಿದೆ. ಅಶೋಕ ಹಾರ್ಡ್ವೇರ್
ಓ, ಇಲ್ಲಿ ನಾನೊಂದು ಐಡಿಯಾ ಕೊಡ್ತೀನಿ.
ನೋಡಿ ಅಂಕಲ್ ಎಲ್ಲರೂ ನೀವೇನು ನೈಟ್ ಟೈಮಲ್ಲಿ ನಿಮ್ಗೆ ಏನಾರು ಅರ್ಜೆಂಟ್ ಹಾಲು ಬೇಕಿತ್ತು ಅಂದರೆ ನೋಡಿ ಅರಸು ರೋಡಿಗೆ ಬನ್ನಿ. ಇಲ್ಲಿ ಅಂಕಲ್ ಇರ್ ಅಂಕಲ್ ಇರ್ತಾರೆ ಅಜ್ಜ, ಇವರ ಆಗ ಕರೆದಿರೋ ಹಾಲು ನಿಮ್ಗೆ ಸಿಗುತ್ತೆ ಇಲ್ಲಿ. ಹಾಲು ನೋಡಿ, ಹಾಲು ಬೇಕಂತ ನಮ್ಮನ್ನ ಕೇಳ್ತವ್ರೆ, ಹಾಲು ಸಿಗುತ್ತೆ ನಿಮಗೆ. ಹಸು ಹಂಗೆ ಡೈರೆಕ್ಟ್ ಆ ಹಾಲು ಕರ್ಕೊಂಬಂದಿರ್ತಾರೆ ಅವರು. ನಾನು ತುಂಬ ಸಲ ಕೇಳಿದ್ದೀನಿ, ಹಾಲು ಸಿಗುತ್ತೆ ಇಲ್ಲಿ.
ಹೌದಾ?
ನಮ್ಮ ಹುಡುಗರಿಗೆ ಎಲ್ರಿಗೂ ಗೊತ್ತೇ ಇರುತ್ತೆ ಈ ಕಾಲೇಜ್ ಯಾವುದು ಅಂತ. ಹುಡುಗಿರ್ಗೆ ಎಲ್ರಿಗೂ ಗೊತ್ತಿಲ್ಲ ಅಂದ್ರೂ ನಮ್ಮ ಹುಡುಗರ್ಗೆ ಎಲ್ರಿಗೂ ಗೊತ್ತಿರುತ್ತೆ ಇದು ಯಾವ ಕಾಲೇಜು ಅಂತ.
ಚಪ್ಲೀಸ್ ಕಾಲೇಜ್ ಗೈಸ್,
ಕಾಲೇಜ್ ಅಂತ ನೋಡಿ ನಮ್ಮ ಅಣ್ಣ ಹಂಗೆ ಹೇಳ್ತವನೆ ಯಾವ.
ಗೈಸ್ ಚಪ್ಲೀಸ್ ಕಾಲೇಜ್ ಗೈಸ್ ಇದು. ಯಾರೇ ಕೇಳಿದ್ರೆ ಹೇಳ್ತಾರೆ.
ಹಾಂ ಹಂಗೇನಿಲ್ಲ, ಮಹಾರಾಣೀಸ್ ಕಾಲೇಜು. ಹಾಸ್ಟೆಲ್ಲು ರೀಕಾ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಲ್ಲಿ ಮಹಾರಾಣೀಸ್ ರೈಲ್ವೆ ಟೇ ರೈಲ್ವೆ ಸ್ಟೇಷನ್ನು. ಇದು ನಮ್ಮ ಇಂಡಿಯನ್ ಫ್ಲ್ಯಾಗು ಸ್ಟೇಷನಲ್ಲಿ. ಒಳಗಡೆ ಹೋದ್ರೆ ಫೈನ್ ಹಾಕ್ತಾರೆ, ನಾವು ಈಚೆ ಕಡೆನೇ ವಿಡಿಯೋ ಮಾಡ್ತೀವಿ.
ಸಕ್ಕತ್ತಾಗಿದೆಲ್ಲ ಸ್ಟೇಷನ್ ಮಾತ್ರ ನಿಜವಾಗ. ಒಳಗಡೆನೂ ಚೆನ್ನಾಗಿದೆ, ಈಚೆಗಡೆ ನೋಡೋಕೆ ಸಕ್ಕತ್ತಾಗಿ ಕಾಣಿಸ್ತಿದೆ ಲೈಟಿಂಗ್ಸಲ್ಲಿ. ಲೈಟಿಂಗ್ಸ್ನ ಈ ಥರ ನೈಟ್ ಟೈಮ್ ಯಾರು ನೋಡಿಲ್ಲ ಕಮೆಂಟ್ ಮಾಡಿ. ನಾನು ಸೈಕಲ್ ಇಲ್ಲೇ ನಿಲ್ಲಿಸ್ತೀನಿ. ಇಂಡಿಯನ್ ಫ್ಲ್ಯಾಗಸ್ ಆರ್ ಹೆಂಗೆ ಬ್ರೋ ಸ್ಟೆಂಟ್ ಮಾಡು, ಹೆಂಗೆ ಮಾಡ್ತೀರ ಅಷ್ಟೇ ಸೇಮು. ಇಲ್ಲಿ ಸೈಡ್ ಸೈಡಲ್ಲಿ ಇವರು ಪ್ಯಾಸೆಂಜರ್ಸು ತುಂಬ ಲಾಂಗ್ ಲಾ ದೂರ ಹೋಗ್ಬೇಕಿರೋರು ಅವರೆಲ್ಲ ಮಲಗ್ತಾರೆ, ಸೈಡಲ್ಲೆಲ್ಲ ಮಲಗ್ತಾರೆ. ಅವರೆಲ್ಲ ನನ್ನ ನೋಡ್ತಾರೆ, ವಿಡಿಯೋ ಮಾಡ್ತಾನೆ ಏನು ಅಂತ. ನಾವು ಸುಮ್ಮನೆ ಹಾಗೆ ಬಂದು ರೌಂಡ್ ಹಾಕೋಕ್ಕೆ. ತುಂಬ ಸ್ಮಾರ್ಟಾಗಿ ಕಾಣ್ತಿದ್ದೀನಾ? ವಿಡಿಯೋದಲ್ಲಿ ಚೆನ್ನಾಗಿ ಕಾಣ್ತಿದ್ದೀನಿ ಮೊಬೈಲಲ್ಲಿ.
ओह यार, यार ये कितनी औसम है यार।
ಫ್ಲ್ಯಾಗ್ ಹತ್ರ ಹೇಗಿದೆ ಅಂದರೆ ಇಲ್ಲಿ ನಮ್ಮ ಕಲ್ಚರ್ದೆಲ್ಲ ಇದೆ. ಇಲ್ಲಿ ನಮ್ಮ ಚಾಮುಂಡೇಶ್ವರಿ ದೇವಸ್ಥಾನ, ಇಲ್ಲಿ ಬಸವ, ಇದು ಮೈಸೂರು, welcome Mysuru, ಇಲ್ಲಿ ನಮ್ಮ ಪ್ಯಾಲೇಸು, ಇಲ್ಲಿ ನಮ್ಮ ಚಾಮುಂಡೇಶ್ವರಿ ಇದು ಫೋಟೋ ಇದೆ. ಒಳಗಡೆ ಪಾರ್ಕಿಂಗ್ ಇದೆ. Mysuru, I love Mysuru. Railway station ಪೂರ್ತಿ ಕವರ್ ಆಗ್ತಿದೆ ವಿಡಿಯೋದಲ್ಲಿ. ಬ್ರೋ ಹೋಗ್ತಿದ್ದಾರೆ. ಸೂಪರ್ ಇದೆ, ಒಳಗಡೆಯಿಂದ ಚೆನ್ನಾಗಿದೆ. ಅಲ್ಲೆಲ್ಲ ಪೊಲೀಸರು ಈಗ ಓಡಿಸಿದ್ರು, ಕಳ್ತನ ಆಗುತ್ತೆ ಅದಾಗುತ್ತೆ ಅಂತ ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ. ಮಿನಿ ಟ್ರೈನ್ ಇದು ನಾನು ಚಿಕ್ಕ ವಯಸ್ಸಲ್ಲಿ ಬರ್ಬೇಕಾದ್ರೆ ಇದು ನೋ ಅಲ್ಲಿ ಅಲ್ಲಿ ಬರ್ತಿರ್ಬೇಕಾದ್ರೆ ನಾನು ಇದನ್ನ ನೋಡಬೇಕು ಅಂತಲೇ ಇಲ್ಲಿ ನಮ್ಮ ಅಪ್ಪನ ಬಿಟ್ಟು ಓಡ್ ಬರ್ತಿದ್ದೆ, ಗುಡು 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 ಅಂತ ಇದನ್ನ ನೋಡಬೇಕು ಅಂತಲೇ. ತುಂಬ ವರ್ಷದಿಂದ ಐತೆ ಇಲ್ಲಿ, ಚೆನ್ನಾಗಿದೆ. ಇದೊಂಥರ ಅಟ್ರಾಕ್ಟ್ ಚಿಕ್ಕ ಮಕ್ಳಿಗೆಲ್ಲ. ನನ್ಗೆ ಸಕ್ಕತ್ ಅಟ್ರಾಕ್ಷನ್ ಆಯ್ತು. ನಾನು ಏನು ಓಡ್ ಬರ್ತಿದ್ದೆ ಅಂದರೆ ಇದು ನೋಡೋಕ್ಕೆ ತುಂಬ ಫಾಸ್ಟ್ ಓಡ್ ಬರ್ತಿದ್ದೆ. ಅಲ್ಲಿ ಬರ್ತಿದ್ದೆ ಅಂದರೆ ನಾನು ಇಲ್ಲಿ ಓಡ್ ಬರ್ತಿದ್ದೆ. ವಿಡಿಯೋದಲ್ಲಿ ಈಗ ಎಷ್ಟನೇ ಸೈಕಲ್ ಅನ್ಲಾಕ್ ಮಾಡ್ತಿದ್ದೀವಿ ಅಂತ ಕಮೆಂಟ್ ಮಾಡಿ. ಹಂಗೆ ಟೋಟಲು ಎಷ್ಟು ಸೈಕಲ್ನ ರಿಟರ್ನ್ ಮಾಡಿ ಅನ್ಲಾಕ್ ಮಾಡ್ತೀವಿ ಅನ್ನೋದನ್ನ ಕಮೆಂಟ್ ಮಾಡಿ. ಗ್ಯಾಂಗ್ ನಡ್ಕೊಂಬರ್ತಿದೆ, ಹಾಸ್ಟೆಲ್ ಹುಡುಗರು ಯಾರೋ ಗ್ಯಾಂಗಲ್ಲಿ ಬರ್ತಿದ್ದಾರೆ, ಯಾರು ಅಂತ ಗೊತ್ತಿಲ್ಲ, ಕಪಿಸೇನೆಗಳು ಇಲ್ಲಿ ಹೋಗ್ತಾರೆ ನೋಡಿ. ನೈಟ್ ಟೈಮು ಟ್ವೆಲ್ ತರ್ಟಿ ಈಗ ಟೈಮು. ಮೈಸೂರು ಕ್ಲೀನ್ ಮಾಡ್ತಾ ಇದೆ ನೋಡಿ ಇವರೆಲ್ಲ. ನೈಟ್ ಟೈಮು ತುಂಬ ಇವರಿಂದನೇ ಮೈಸೂರು ಕ್ಲೀನ್ ಆಗಿರೋದು. ಪಾಪ ನೈಟ್ ಟೈಮು ನೈಟ್ ಡ್ಯೂಟಿ ಮಾಡ್ತಿದ್ದಾರೆ ಇವರು. ಇವೆಲ್ಲ ಪೂರ್ತಿ ರೋಡಲ್ಲಿ ಧೂಳು ಎಷ್ಟು ಕಸ ಏನೇ ಇದ್ರೂ ಇವರೇ ತೆಗಿತಾರೆ. ನೋಡಿ, ಆದಷ್ಟು ಗಲೀಜು ಮಾಡೋದನ್ನ ಕಮ್ಮಿ ಮಾಡಿ ಕ್ಲೀನಾಗಿರೋದಕ್ಕೆ ಟ್ರೈ ಮಾಡಿ. ನಿಮ್ಮ ಬರ್ತಡೇ ದಿನ ಎಲ್ಲ ವೇಸ್ಟ್ ಮಾಡೋ ಕುಡ್ದು ಡ್ರಿಂಕ್ಸ್ ಗಿಂಕ್ಸ್ ಮಾಡೋದ್ರ ಬದಲು ಒಂದೊಂದು ಗಿಡ ನೆಡೀರಿ. ನನ್ ನಾನು ಹೇಳೋದಿಷ್ಟೇ. ನಾನು ಇದು ಸ್ಟೇಷನಿಂದ ಬಸ್ ಸ್ಟ್ಯಾಂಡ್ಗೆ ಇಲ್ಲಿ ಯಾವ ಥರ ಆ್ಯಕ್ಟಿವಿಟಿ ಇರುತ್ತೆ ನನ್ನ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಯಾರಿಗೂ ಹೇಳ್ಬೇಡಿ, ರೆಡ್ ಲೈಟ್ ಏರಿಯಾ ಕೂಡ ಇದೆ. ನಿಂತ್ಕೊಳ್ಳಲ್ಲ, ನಿಂತ್ಕೊಂತಾರೆ ಅವಾಗ ಅವಾಗ, ಯಾರು ನಿಂತ್ಕೊಂಡಿಲ್ಲ ಸದ್ಯಕ್ಕೆ. ಬಸ್ ಸ್ಟ್ಯಾಂಡು ನನ್ನ ಮೊಬೈಲ್ ಯಾರೋ ಕಿತ್ ಕಿತ್ಕೊಂಡು ಹೋಗ್ಬಿಟ್ಟು ನನ್ನ ಭಯ.
ಇವೇ ನಾನ್ ಸ್ಟಾಪ್
ಹಾಂ, ಸೈಕಲ್ ರಿಟರ್ನ್ ಮಾಡೋಣ ಬನ್ನಿ.
ಅವ್ರಿಗೆ ನಿಂತಿರ್ತಾರೆ, ಅವ್ರು ನಿಂತ್ಕೊಂಡಿರ ಆಮೇಲೆ
ನಾನು ನೀವು ಹೇಳಿದ ಅರ್ಥ ಆಯಿತು. ಅಣ್ಣ ಏನು ಹೇಳ್ತವ್ರೆ ಅಂತ ನಿಮ್ಗೆ ಗೊತ್ತಾಯ್ತಿರ್ಬೇಕು. ಅಣ್ಣ ಹೇಳ್ತಾನಲ್ಲ ಅದು ನಡೀತದೆ ಇಲ್ಲಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಟ್ರಸ್ಟ್ ಮಾಡಿ ಬರ್ತಿದ್ದಾರೆ ನಮ್ಮ ಜೊತೆಲಿ, ನಮ್ಮ ಮೇಲೆ ನಂಬಿಕೆ ಇಟ್ಟು ಬರ್ತಾ ಇದ್ದಾರೆ. ಅದು ಸೈಕಲ್, ಅದು ಫ್ಯಾಮಿಲಿನೂ ನಮ್ಮ ಮೇಲೆ ಇಷ್ಟೊಂದು ನಂಬಿಕೆ ಇಡಲ್ಲ ನಿಜವಾಗ್ಲೂ. ಒಬ್ಬ ಹುಡುಗ ಹುಡುಗದ ಮೇಲೆ ನಂಬಿಕೆ ಇಟ್ಟು ಬರ್ತಿದ್ದಾರೆ ನಮ್ಮ ಜೊತೆ ರೈಡಿಗೆ ಬರ್ತಾರೆ ನಮ್ಮ ಜೊತೆ ಇವತ್ತು. ಆ ನಾನು ದಬಾಕತ್ತಿದ್ದೆ ಈಗ. ನಮ್ಮ ಫ್ಯಾಮಿಲಿನೂ ಇಷ್ಟು ನಂಬಿಕೆ ಇಟ್ಟು ನಮ್ಮ ಜೊತೆ ಬರಲ್ಲ, ಇವ್ರು ಬರ್ತಾ ಇದ್ದಾರೆ ನಮ್ಮ ಜೊತೆ.
ನಮ್ಮ ಫ್ರೆಂಡ್ಸೇ ಬರ ನಂಬಲ್ಲ.
ನೋಡಿ ಇವಾಗ ಜಸ್ಟ್ ಫ್ರೆಂಡ್ ಆದವ್ರು ನನ್ನ ನಂಬ್ಕೊಂಡ್ಬಿಡ್ತಾರೆ. ಈ ಥರ ಗಲಾಟೆಗಳು ನಡೀತಾ ಇರುತ್ತೆ, ತಲೆ ಕೆಡ್ಸ್ಕೊಳ್ಬಾರ್ದು. ಇಲ್ಲೇ ನಿಲ್ಲಿಸಿ ಒಳಗಡೆ ನೋಡೋಣ ಬಸ್ಸೇ ಬಸ್ ಸ್ಟ್ಯಾಂಡ್ ಹೇಗಿರುತ್ತೆ, ಈಗ ಆ್ಯಕ್ಟಿವಿಟಿ ಹೇಗಿರುತ್ತೆ. ಈಗ ಬಸ್ ಸ್ಟ್ಯಾಂಡ್ಗೆ ಎಂಟ್ರಿ ಆಗ್ತಿದ್ದೀವಿ. ನೈಟ್ ಟೈಮ್ ಅದು. ಈಗ ಪ್ರೆಸೆಂಟ್ ಟೈಮ್ ಎಷ್ಟಿದೆ ಅಂದರೆ, ಬ್ರೋ ಟೈಮ್ ಎಷ್ಟಿದೆ ನೋಡು,
ಓ ಹನ್ನೆರಡು ಆಗಿರ್ಬೇಕಲ್ಲ ಮೇಬಿ.
ಹನ್ನೆರಡು ಇಪ್ಪತ್ತ ಏಳಿದೆ ಟೈಮು. ಹಾಂ, ಯಾಕಂದರೆ ಸದ್ಯಕ್ಕೆ ಅಮೌಂಟ್ ಇಲ್ಲ ಗೈಸ್. ಇಲ್ಲಿ ನೋಡಿ ಗೈಸ್, ನಿಜ ಇಷ್ಟೊಂದು ಜನ ಬಂದಿರ್ತಾರೆ ಅಂತ. ಸೀರಿಯಸ್ಲಿ ತುಂಬ ಜನ ಮಲಗಿದ್ದಾರೆ. ತುಂಬ ದೂರ ದೂರ ಹೋಗ್ಬೇಕು ಇವರೆಲ್ಲ. ನೋಡಿ ನಿಜವಾಗ್ಲೂ ಬ್ಯಾಗ್ ಉಳ್ಕೊಂಡ್ ಮನಿಕೋಬೇಕು. ಯಾರು ಮಲಗ್ತೀರ ಅಂದರೆ ಯಾವನ್ ಯಾವನ್ ಗ್ಯಾರಂಟಿ ಇರಲ್ಲ, ಬ್ಯಾಗ್ಗಳೆಲ್ಲ ಎತ್ಕೊಂಡೇ ಹೋಗ್ಬಿಡ್ತಾರೆ. ಸೀರಿಯಸ್ಲಿ ಅಯ್ಯೋ ನನಗೆ ಕೈ ಇಟ್ಕೊಳ್ಳೋಕೆ ಗೊತ್ತಾಗ್ತದೆ. ಪ್ರಾಕ್ಟೀಸ್ ಮಾಡ್ಬೇಕು ಡೈಲಿ ಇನ್ಮೇಲಿಂದ, ಯಾವ ಥರ ಆ್ಯಂಗಲಲ್ಲಿ ಕ್ಯಾಮ್ರಾ ಇಟ್ಕೋಬೇಕಂತ. ನೈಟು ಹೇಗಿದೆ ಬಸ್ ಸ್ಟ್ಯಾಂಡು, ರಿಟರ್ನ್ ಕ್ಯಾಮ್ರಾ ನೋಡಿ. ಎಲ್ಲ ಅಂಗಡಿ ಎಲ್ಲ ಓಪನ್ ಇದೆ, ಒಂದೊಂದು ಮುಚ್ಚಿದೆ. ಬ್ರೋ ಇದು ಮೊಬೈಲ್ ಎಲ್ಲ ಆನ್ ಇದೆ. ಅಲ್ಲೊಂದು ಅಂಗಡಿ ಮುಚ್ಚಿದೆ. ತುಂಬ ಜನ ಎಲ್ಲೆಲ್ಲ ಹೋಗ್ಬೇಕಿರುತ್ತೆ, ಬೆಂಗಳೂರು, ಮೈಸೂರು, ದಾವಣಗೆರೆ, ತುಮಕೂರು ಎಕ್ಸೆಟ್ರಾ, ಇನ್ನು ಡಿಸ್ಟಿಕ್ ಬೇರೆ ಬೇರೆ ಡಿಸ್ಟಿಕ್ಕೆಲ್ಲ ಎಲ್ಲ ತುಂಬ ನಾರ್ಮಲಾಗಿ ಡೇಸಲ್ಲಿ ಹೇಗಿರುತ್ತೋ ಅದಕ್ಕೂ ಸ್ವಲ್ಪ ಕಮ್ಮಿ ಇದ್ದಾರೆ ಜನ ಇದ್ದಾರೆ, ಏನಿಲ್ಲ. ಸಬರ್ ಬಸ್ ಸ್ಟ್ಯಾಂಡು, ನಾವು ಇದನ್ನು ಸಬರ್ ಬಸ್ ಸ್ಟ್ಯಾಂಡ್ ಅಂತ ಕರಿತೀವಿ. ಇದು ಡಿಸ್ಟಿಕ್ ಬಸ್ ಸ್ಟ್ಯಾಂಡು.
ಅಲ್ಲೊಂದು ಹುಡುಗಿ ಮುಖ ಮುಚ್ಕೋದಾಯ್ತು, ಬೇ ಏನಾದ್ರು ಮಾಡ್ಕೊಳ್ಳಿ, ನನಗೆ ನನ್ಗೇನಂದರೆ ಭಯ, ಮೊಬೈಲ್ ಯಾವನು ಕಿತ್ಕೊಂಡು ಹೊಂಟೋಗ್ಬಿಡ್ತಾನೋ ಕಸ್ಕೊಂಡು ಅಂತ ಅದೊಂದೇ. ನೋಡಿ ಎಲ್ಲ ಕಡೆ ಬಸ್ಸಲ್ಲಿ ಆ್ಯಡ್ ಆ್ಯಡ್ಸ್ಗಳಿರೋದನ್ನ ರಿಮೂವ್ ಮಾಡ್ತಿದ್ದೀರಾ. ನೋಡಿ ಮೈಸೂರಲ್ಲಿ ಇಲ್ಲೊಂದು ಕಡೆ ಆ್ಯಡ್ ಇದೆ, ಒಂದು ಕ್ಯಾಮ್ರಾನಿದೆ, ಟಾರ್ಚು, ಇದೊಂದು ಆ್ಯಡ್ ಇದೆ, ಇದೊಂದು ಇದೊಂದು ಆದರೆ ತಗ್ಸಿ ಯಾರೋ ವಿಡಿಯೋ ನೋಡೋರು ಈ ಆ್ಯಡ್ನ ಕೂಲ್ ಅಂತ, ಬನ್ನಿ ಪಾರ್ಟಿ ಮಾಡೋಣ ಕೂಲ್ ಅಂತ ಈ ಆ್ಯಡ್ನ ತಗ್ಸಿ. ಅಲ್ಲೊಂದು ಆ್ಯಡ್ ಇದೆ. ತುಂಬ ಜನ ಯಾರೋ ನನ್ನೋರಿಲ್ಲ, ಅದಕ್ಕೆ ವಿಡಿಯೋ ಮಾಡ್ತಿರೋದು, ಯಾರೇನಾರು ಅಂದ್ಕೊಳ್ಳಿ. ತುಂಬ ಜನ ಇದ್ದಾರೆ. ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್ ಬೇಕು ವಿಡಿಯೋದಲ್ಲಿ. ಅಪ್ಪ ಅದು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಈ ಕಿತ್ತಾಡಿ ಕಿರಣ್ ಬ್ರೋ ಅವರೆಲ್ಲ ತುಂಬ ಜನ ಕಂಟೆಂಟ್ ಕ್ರಿಯೇಟರ್ಸು ಹೇಗೆ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ತುಂಬ ಜನ ಎಲ್ಲರೂ ನಮ್ಮನ್ನೇ ನೋಡ್ತಾರೆ. ಅಯ್ಯೋ, ಯಾವ ಕಡೆ ಇಟ್ಕೊಳ್ಳೋದು ಕ್ಯಾಮ್ರಾ ಗೊತ್ತಾಗ್ತಿಲ್ಲ. ಎಲ್ಲೋದ್ರಪ್ಪ ಇವರು ಈ ಥರ ಎದ್ದಿರ್ತಾರೆ ನೋಡಿ, ಈ ಥರ ಮನ್ಗಿರ್ತಾರೆ. ನೆಕ್ಸ್ಟು ಬ್ಯಾಗೇ ಇರಲ್ಲ ಇವ್ರದ್ದು ಯಾರ್ದೂ. ನೋಡಿ ಚಪ್ಪಲಿ ಒಂದು ಕಡೆ, ಅವ್ರ ಬ್ಯಾಗ್ ಎಷ್ಟು ಡೀಪ್ ಸ್ಲೀಪಲ್ಲಿ ಇರ್ತಾರೆ ಅಂದರೆ ಅವ್ರಿಗೆ ಗೊತ್ತಿರಲ್ಲ. ನೋಡಿ ನಾಯಿ ಎಲ್ಲ ಓಡಾಡ್ತಿರುತ್ತೆ. ನೋಡಿ ಸ್ವಲ್ಪ ಇದ್ದಿರಿ ಲೈಟಾಗಿ, ತುಂಬ ಡೀಪ್ ನಿದ್ದೆ ಇರ್ತಂದರೆ ಒಬ್ಬ ಇದ್ದಿರಲಿ, ಒಬ್ಬ ಮನ್ಗಿರಲಿ ಜೊತೆಲಿರೋನು. ನೋಡಿ ಎಷ್ಟು ಬ್ಯಾಗು ಫ್ಯಾಮಿಲಿ ಇದೆ, ಒಬ್ಬ ಇದ್ದಿರಲಿ, ಏನು ಬೇಡ, ಒಬ್ಬ ಇದ್ದಿರಲಿ. ಕ್ಯಾಮ್ರಾ ಇದೆ ಅಂತಲೂ ಮನ್ಗಕ್ಕಾಗ ಬೇಡ. ಇಲ್ಲಿ ಫೋಟೋ ಇದೆ, ಒಬ್ಬ ಇದ್ದಿರಲಿ, ಮಿಕ್ಕವರೆಲ್ಲ ಅಂದರೆ ಒಂದು ನಾಲ್ಕು ಜನ ಬಂದಿದ್ದಾರೆ, ಅದ್ರಲ್ಲಿ ಮೂರು ಜನ ಮನ್ಕೊಳ್ಳಿ, ಒಬ್ಬ ಇದ್ದಿರಲಿ. ಯಾಕಂದ್ರೆ ಆಮಾಗ ಇವು ಮನ್ಗವೆ, ಅವರು ಮನ್ಗವ್ರೆ, ಅವರು ಮನ್ಗವ್ರೆ, ಇವರು ಮನ್ಗವ್ರೆ. ಇವ್ರಿಗೂ ಅವ್ರಿಗೂ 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 ಯಾವುದೇ ಥರ ವ್ಯತ್ಯಾಸ ಇಲ್ಲ ಇಲ್ಲಿ, ಎಲ್ಲರೂ ಒಂದೇ. ಹಾಂ, ತಿನ್ನೋಕ್ಕೆ ಏನು ಊಟನಾ?
ತಿನ್ನೋದು ಹ್ಮ್ ಇಲ್ಲ, ಊಟ ಎಲ್ಲ ಸ್ನ್ಯಾಕ್ಸ್.
ಸ್ನ್ಯಾಕ್ಸ್ ಅಲ್ಲೈತಲ್ಲ, ಸಮೋಸ ಗಿಮೋಸ ಏನು ಬೇಕಿತ್ತು? ದೊಡ್ಡ ದಂಧೆ ನಡೀತಿದೆ, ತೋರಿಸ್ತೀನಿ ಮುಂದೆ ಬನ್ನಿ. ಈ ನನ್ನ ಮಕ್ಕಳದು ತೋರಿಸ್ತೀನಿ ಮುಂದೆ. ಒಳ್ಳೆ ದೇವ್ರದೊಂದು ಡೈಲಿ ದಂಧೆ ಇರುತ್ತೆ ಇಲ್ಲೊಂದು, ನಿಮ್ದು ಗೊತ್ತಿರಲ್ಲ, ರಿಯಲಿ ತೋರಿಸ್ತೀನಿ. ವೀಡ್ ಹಂಗೆ ಮೊಬೈಲ್ ಗೀಬೈಲ್ ಕಿತ್ಕೊಬಿಡ್ತಾರೆ ಅನ್ನೋದು ಭಯ ಅಷ್ಟೇ.
ಫಸ್ಟೇ ಮಾಡ್ತಾ ಇದ್ದೀರಾ, ಫಸ್ಟೇ ಲಾಸ್ಟ್ ಆಗ್ಬಿಡೋದು. ಸುಮ್ಮನೆ ಬೇಡ ಬಿಡಿ ಬ್ರೋ.
ವಾರ್ನಿಂಗ್ ಕೊಡ್ತಾರೆ, ತಡಿ ತಡಿ ಬ್ರೋ. ಹಾಂ
ಅವರು ಬ್ರೋ ಬಿಡಿ, ಫಸ್ಟೇ ಲಾಸ್ಟ್ ಆಗ್ಬಿಡೋದು ಬೇಡ ಸುಮ್ಮನೆ. ಯಾಕೆ ಎಲ್ಲ ಗುಂಪಲ್ಲಿ ಅವರೇ ಲೇಡೀಸ್ ಎಲ್ಲ, ಲೇಡೀಸ್ ಹಂಗೆಲ್ಲ.
ಹಾಂ ತೋರಿಸ್ತೀನಿ. ಒಂದು ರೆಡ್ ಲೈಟ್ ಏರಿಯಾ ನಮ್ಮ ಮೈಸೂರಲ್ಲಿ, ಇದನ್ನು ತಡಿಬೇಕು ಸ್ವಲ್ಪ ಪೊಲೀಸವ್ರು ಏನಾದ್ರು ಮಾಡಿ. ನೋಡಿ ಅಲ್ಲ ಅವರೇ, ನನಗೆ ಭಯ ಆಗುತ್ತೆ ಅಲ್ಲಿ ಹೋಗೋಕ್ಕೆ. ನೋಡಿ ಅಲ್ಲ ಅವರೇ, ತುಂಬ ಜನ, ನನ್ಗೆ ಅಲ್ಲಿ ಹೋಗೋಕ್ಕೆ ತುಂಬ ಭಯ, ಕಿತ್ಕೊಂಡು ಕಿತ್ಕೊಂಡು ಓಡೋಗ್ಬಿಡ್ತಾರಂತ ಮೊಬೈಲ್ನ. ಹಂಗೆ ಮೊಬೈಲ್ ಇಟ್ಕೊಂಡು ಹೋಗ್ತೀನಿ ನೋಡಿ, ಅಲ್ಲಿ ಹಂಗೆ ಝೂಮಲ್ಲಿರುತ್ತೆ, ಹೋಗ್ತೀನಿ.
ಡೈಲಿ ಜಗಳ ನಡೆಯುತ್ತೆ, ಜೈ ಜಗಳ.
ಜೈ ಜಗಳ
ಒಂಥರ ಮೈಸೂರಲ್ಲಿ ರೆಡ್ ಲೈಟ್ ಏರಿಯಾ ಆಗ್ಬಿಟ್ಟೈತೆ. ಹಂಗೆ ಅಂತ ಹೇಳೋಕ್ಕಾಗಲ್ಲ, ಇವ್ರದ್ದು ಒಳ್ಳೆ ದಂಧೆ ಇವ್ರದ್ದು. ಒಂದ್ಸಲ ಕರ್ಕೊಂಡೋದ್ರೆ ನಿಮ್ಮನ್ನ ಫುಲ್ಲು ನಿಮ್ಮ ಹತ್ರ ಏನೈತೋ ಕಿತ್ಕೊಂಡು ಕಿತ್ಕೊಂಡು ಉಡಾಯಿಸ್ ಮಾಡಿ ನಿಮ್ಮನ್ನ ಒಂದು ರೂಪಾಯಿನೂ ಬಿಡ್ದಂಗೆ ಕಳಿಸ್ತಾರೆ ಇವರು. ಇವ್ರ ಹತ್ರ ನೀವೇನು ತಗ್ಲಾಕಬೇಡ್ರಿ, ಎಲ್ಲ ಆಸೆ ಗೀಸೆ ಎಲ್ಲ ಹೊರಗಡೆ ಇಟ್ಬಿಡ್ರಿ. ನಾವು ಇವಾಗ ಹೋಯ್ತಿರೋದು ಚರ್ಚ್ ಗೈಸ್, ಮುಂದೆ ತೋರಿಸ್ತೀನಿ ಈಗ ನೈಟ್ ಟೈಮ್ ಚರ್ಚ್ ಹೇಗಿರುತ್ತೆ ಅಂತ. ಈಗ ಬಸ್ ಸ್ಟ್ಯಾಂಡ್ ತೋರಿಸ್ದೆ, ರೈಲ್ವೆ ಸ್ಟೇಷನ್ ತೋರಿಸ್ದೆ, ಅರಸು ರೋಡ್ ತೋರಿಸ್ದೆ, ನಮ್ಮ ಏನದು ಪ್ರೇಮಿಗಳ ತಾಣ ತೋರಿಸ್ದೆ. ಈಗ ಬಸ್ ಸ್ಟ್ಯಾಂಡ್ ಆಯಿತು, ಈಗ ಚರ್ಚ್ ತೋರಿಸ್ತೀನಿ. ನಾವು ಒಂದು ಫೋಟೋ ಗೀಟೋ ತಗೊಳ್ಳಿ. ನೆಕ್ಸ್ಟು ನೆಕ್ಸ್ಟ್ ಎಲ್ಲಿ ಹೋಗೋದಾ?
ಪ್ಯಾಲೇಸ್ ಹೋಗೋಣ.
ನೆಕ್ಸ್ಟು ಚಿಕ್ಕಗಡಿಯಾರ ಹೋಗೋದಾ? ಈ ರೋಡಲ್ಲಿ ಚಿಕ್ಕಗಡಿಯಾರ ಹೋಗಿ ಅಲ್ಲಿಂದ ಪ್ಯಾಲೇಸ್ಗೆ ಹೋಗೋದು. ತಿರ್ಗಾ ಇವ್ರು ನೋಡಿಲ್ಲ ಪ್ಯಾಲೇಸ್, ಪ್ಯಾಲೇಸ್ ತೋರಿಸ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಒಂದು ಪ್ಲೇಸ್ ದೊಡ್ಡ ಗಡಿಯಾರ ಹತ್ರ ಬಂದು, ಇದು ದೊಡ್ಡ ಗಡಿಯಾರ, ಯಾರು ಇಲ್ಲ, ಇಲ್ಲೊಬ್ರು ಇದ್ದಾರೆ, ಅದು ಬಿಟ್ಟರೆ ಯಾರು ಇಲ್ಲ. ಇದು ಡಾಮಿನೋಸ್. ಆ ಕಾಟ ಹೊಂಟೋಗ್ಬಿಡ್ಲಿ, ಭಯ ಆಗುತ್ತೆ ಕುದ್ಗಿದ್ ಬಿಡ್ತಾರೆ ಅಂತ. ನೈಟು ಅವರು ಸ್ಪೀಡಾಗಿ ಬರ್ತಿರ್ತಾರೆ, ಈ ಕಡೆ ನಾವು ಸ್ಪೀಡಾಗಿ ಹೋಗ್ತಿರ್ತೀವಿ. ಯಾಕೆ ಬೇಕು ನಿಂತ್ಕೊಬಿಡೋದ, ಅವ್ರು ಎತ್ತಾಗೋಯ್ತಾರೋ ಹೋಗ್ಬಿಡ್ಲಿ.
ಅಮ್ಮಪ್ಪ ಚಿನ್ನ ವಿಡಿಯೋ ಅಲ್ಲಿ
ಅಣ್ಣ ಒಳ್ಳೇದಾಗಲಿ, ಹೋಗೋಣ, ಏನೂ ಮಾತಾಡಬಾರ್ದು. ಅವರು ರಾಂಗು ನಾವು ರಾಂಗು, ಯಾಕೆ ಬೇಕು ಬಿಟ್ಟು ಕಳಿಸ್ಬಿಡ್ಬೇಕು, ನೀವೇ ದೊಡ್ಡವರು ಹೋಗಿ ಅಣ್ಣ ಅಂತ. ನೋಡಿ ಅಲ್ಲೆಲ್ಲ ಅದೇನೋ ಅದು ಒಂಥರ ಹಾಂ ಇದು ಬಾ ಬಾವುಲಿ ಎಲ್ಲ ಹಾರಾಡ್ತಿದೆ ಪ್ಯಾಲೇಸ್ ಹತ್ರ. ನಿಜ ಸೀನ್ ಒಳ್ಳೆ ಡೆ ಡೆವಿಲ್ ಮೂವಿ ನೋಡಲ್ವಾ, ಆ ಥರ ಫೀಲ್ ಆಗ್ತಿದೆ. ಹಾರರ್ ಮೂವೀಸ್ ಫೀಲ್. ಬಾವುಲಿ ಎಲ್ಲ ಹಾರಾಡ್ತಿದೆ, ರೆಡ್ ಲೈಟ್ ಆನ್ ಆಗಿದೆ ಅಲ್ಲೊಂದು ಫೀಲು ಹಂಗೆ ಆಗುತ್ತೆ. ಹೆಂಗೆ ಹೋಗೋದು, ಹಾರ್ಕೊಂಡು ಹೋಗೋದಾ, ಜಂಪ್ ಮಾಡೋದಾ? ಜಂಪ್ ಮಾಡೋದು ಏನು ಮಾಡೋಕ್ಕಾಗತ್ತೆ ಇಲ್ಲಿ? ಚುಚ್ಚು ಕಿಚ್ಕೊಬಿಡೋದು ಆಮೇಲೆ. ನಾನು ಫಸ್ಟ್ ಟೈಮ್ ಬರ್ತಿರೋದಪ್ಪ.
ಏನ್ ಇದೆಲ್ಲ ಕ್ಲೀನೇ ಮಾಡಿಲ್ಲ, ಇಲ್ಲೆಲ್ಲ ನೋಡಿದ್ರೆ ಸ್ಲಿಪ್ಪರೇ ಹಾಕೊಂಡ್ಬರ್ಬೇಕು.
ಏ ಇಲ್ಲ ಇಲ್ಲ, ನಿಜ ಹಂಗೆ ಅನ್ಸ್ತದೆ.
ಬನ್ನಿ ಬ್ರೋ ಫ್ರಂಟಿಂದ.
ಏ ಸ್ಲಿಪ್ಪರ್ ಹಾಕಿ ಅವ್ರು ಹೋಗಿದ್ದು ಗುರು, ನೀನೇನು ಗುರು ಈ ಥರ ಕರ್ಕೊಂಬಂದೆ?
ಏನು ಮಾಡೋಣ, ಒಂದು ರೆಸ್ಪೆಕ್ಟು.
ಏನು ಗುರು ಕೆತ್ತನೆ, ಸಕ್ಕತ್ತಾಗಿ ಕೆತ್ತನೆ ಮಾಡೋರೆ.
ಈ ಫಸ್ಟ್ ಟೈಮ್ ಬಿಡು ನಾನೇ ಈ ಥರ.
ಅಯ್ಯೋ ಅಯ್ಯೋ ಸಕ್ಕತ್ತಾಗಿ ಒಳಗಡೆ ಸ ಮೇಲ್ಗಡೆ ಎಲ್ಲ ಸಕ್ಕತ್ ಡಿಸೈನ್ ಮಾತ್ರ, ನಿಜವಾಗ್ಲೂ ಚೆನ್ನಾಗಿ ಮಾಡೋರೆ ಡಿಸೈನ್ ಮಾತ್ರ. ನಾನು ಇವತ್ತೇ ಫಸ್ಟ್ ಟೈಮ್ ಒಳಗಡೆ ಬಂದಿರೋದು.
ಬ್ರೋ ಇಲ್ಲಿ ಏನು ಕಲ್ಲ ಇದು ಗ್ರಾನೈಟು
ಏನು ಕರ್ ಒಳಗಡೆ ನೋಡು ಗುರು, ಯಪ್ಪ ಎಂಥ ಕಲಾಕಾರ ಗುರು ಅವರು, ಎಂಥ ಕಲೆಗಾರ, ಸಕ್ಕದಾಗಿದೆ.
ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡು ಕ್ಯಾಮ್ರಾದಲ್ಲಿ.
ಇಲ್ಲೇ ಈ ಥರ ಅಂದರೆ ಪ್ಯಾಲೇಸ್ ಒಳಗಡೆ ನೋಡ್ಬೇಕು ನೀವು, ಸಕ್ಕದಾಗಿದೆ. ಇನ್ನು ಧರ್ಮೇಂದ್ರ ಸರ್ ಅವ್ರು ಇದ್ರಲ್ಲ, ಧರ್ಮೇಂದ್ರ ಸರ್ ಅವರಿಂದ ಇದು ಒಂದು ತೋರಿಸ್ತೀನಿ. ಅವರಿಂದ ನಾನೊಂದು ವಿಷಯ ಅಲ್ಲೊಂದು ಇಲ್ಲೊಂದು ವಿಷಯ ತಿಳ್ಕೊತಾ ಇರ್ತೀನಿ ಅವ್ರ ಇನ್ಸ್ಟಾಗ್ರಾಮ್ ಪೇಜಿಂದ.
ಸೈಡ್ಗೆ ಹಾಕಿ ಬ್ರೋ.
ಬನ್ನಿ ಇಲ್ಲಿ, ನಮಗೆ ಗೊತ್ತಿರಲಿಲ್ಲ, ಯಾರೋ ಕಿಸ್ ಮಾಡ್ತಾರೇನೋ ಗೊತ್ತಿಲ್ಲ ಕಾರಲ್ಲಿ. ಇಲ್ಲಿ ತೋರಿಸ್ತೀನಿ. ಒಂದು ಲೈಟು ರೆಡ್ ಇದೆ, ರೆಡ್ ಇದ್ದರೆ ರಾಜರು ಇಲ್ಲ ಅಂತ, ಗ್ರೀನ್ ಇದೆ ಅಂದರೆ ರಾಜರು ಇದ್ದಾರೆ ಅಂತ. ಈ ಕಾರಲ್ಲಿ ಗರ್ಲ್ಸ್ ಫ್ರೆಂಡು ಮತ್ತು ಅದು ಇದ್ದಾರೆ, ಏನೋ ಸಮಥಿಂಗ್ ಏನೋ ನಡೀತಿದೆ ಅಂತ ಅನ್ಕೊಬಿಟ್ಟೆ. ಇಲ್ಲಿ ಪ್ಯಾಲೇಸ್, ಇಲ್ಲಿ ನೋಡಿ, ಈ ಕಾರಲ್ಲಿ ಕಪಲ್ಸು ಕಿಸ್ ಮಾಡ್ತಿದ್ದಾರೆ, ಇಲ್ಲಿ ಫ್ರೆಂಡ್ಸು ಎಂಜಾಯ್ ಮಾಡ್ತಿದ್ದಾರೆ, ಇಲ್ಲಿ ಕೂಡ ಎಂಜಾಯ್ ಮಾಡ್ತಾಯಿದ್ವಿ ಫ್ರೆಂಡ್ಸ್ ಜೊತೆಲಿ. ನೋಡಿ ರಿಯಾಲಿಟಿ ಸಿಂಗಲ್ಸ್, ಇಲ್ಲಿ ಕಪಲ್ಸ್ ಕಾರಲ್ಲಿ ಕಿಸ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಸೀರಿಯಸ್ಲಿ ನಾನು ನೋಡಿದೆ, ಟ್ರೂ, ನಿಜವಾಗ್ಲೂ ಕಿಸ್ ಮಾಡ್ತಿದ್ದಾರೆ. ಇಲ್ಲಿ ಸಿಂಗಲ್ಸ್ ಇದ್ದಾರೆ, ಯಾರು ಎಂಜಾಯ್ ಮಾಡ್ತಾರೆ.